ಓಂ ಶಾಂತಿ. ಮುರಳಿಯ ದಿನಾಂಕ ಹದಿನೈದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಮಾಯಾಜೀತರಾಗಲು ತಪ್ಪು ಮಾಡುವುದನ್ನು ಬಿಡಿ. ದುಃಖ ಕೊಡುವುದು, ದುಃಖ ಪಡೆಯುವುದು ಇದು ಬಹಳ ದೊಡ್ಡ ತಪ್ಪಾಗಿದೆ. ಇದನ್ನು ತಾವು ಮಕ್ಕಳು ಮಾಡಬಾರದು. ಪ್ರಶ್ನೆ: ತಂದೆಗೆ ನಾವೆಲ್ಲ ಮಕ್ಕಳ ಪ್ರತಿ ಯಾವ ಒಂದು ಆಸೆ ಇದೆ? ಉತ್ತರ: ತಂದೆಯ ಆಸೆಯಾಗಿದೆ ನನ್ನ ಎಲ್ಲ ಮಕ್ಕಳು ನನ್ನ ಸಮಾನ ಸದಾ ಪಾವನವಾಗಿರಬೇಕು. ತಂದೆ ಸದಾ ಸುಂದರವಾಗಿದ್ದಾರೆ. ಅವರು ಮಕ್ಕಳನ್ನು ಕಪ್ಪಾಗಿರುವವರನ್ನು ಸುಂದರರನ್ನಾಗಿ ಮಾಡಲು ಬಂದಿದ್ದಾರೆ. ಮಾಯೆ ಕಪ್ಪಾಗಿ ಅಂದರೆ ಪತಿತರನ್ನಾಗಿ ಮಾಡುತ್ತದೆ, ತಂದೆ ಸುಂದರರನ್ನಾಗಿ ಮಾಡುತ್ತಾರೆ. ಲಕ್ಷ್ಮೀನಾರಾಯಣ ಸುಂದರ ಪಾವನರಾಗಿದ್ದಾರೆ. ಆದ್ದರಿಂದಲೇ ಕಪ್ಪು ಪತಿತ ಮನುಷ್ಯರೇ ಹೋಗಿ ಅವರ ಮಹಿಮೆ ಮಾಡುತ್ತಾರೆ. ತಮ್ಮನ್ನು ತಾವು ನೀಚರು, ಪಾಪಿಗಳು, ಕಪಟಿಗಳು ಎಂದು ತಿಳಿದುಕೊಳ್ಳುತ್ತಾರೆ. ತಂದೆಯ ಶ್ರೀಮತ ಈಗ ಸಿಗುತ್ತದೆ. ಮಧುರ ಮಕ್ಕಳೇ, ಸುಂದರ ಸತೋಪ್ರಧಾನರಾಗುವ ಪುರುಷಾರ್ಥ ಮಾಡಿರಿ. ಓಂ ಶಾಂತಿ. ತಂದೆ ಏನು ಮಾಡುತ್ತಿದ್ದಾರೆ ಮತ್ತೆ ಮಕ್ಕಳು ಏನು ಮಾಡುತ್ತಿದ್ದೀರಾ? ಮಕ್ಕಳು ತಿಳಿದುಕೊಂಡಿದ್ದೀರಾ ಮತ್ತೆ ತಂದೆಗೂ ಗೊತ್ತಿದೆ. ಆತ್ಮ ಯಾವುದು ತಮೋ ಪ್ರಧಾನವಾಗಿದೆ, ಈಗ ಸತೋ ಪ್ರಧಾನ ಮಾಡಿಕೊಳ್ಳಬೇಕು. ಯಾವುದನ್ನ ಚಿನ್ನದ ಸಮಾನ ಎಂದು ಹೇಳಲಾಗತ್ತೆ. ತಂದೆ ಆತ್ಮರನ್ನ ನೋಡುತ್ತಾರೆ, ನಾವು ಆತ್ಮ ಕಪ್ಪಾಗಿದೆ ಎಂದು ಆತ್ಮನಿಗೂ ವಿಚಾರ ಬರುತ್ತೆ. ಆತ್ಮನ ಕಾರಣ ಮತ್ತೆ ಶರೀರವೂ ಸಹ ಪತಿತ ಕಪ್ಪಾಗಿದೆ. ಲಕ್ಷ್ಮೀನಾರಾಯಣರ ಮಂದಿರದಲ್ಲಿ ಹೋದಾಗ ಮೊದಲಂತೂ ಏನೂ ಜ್ಞಾನವಿರುವುದಿಲ್ಲ. ಇವರಂತೂ ಸರ್ವಗುಣ ಸಂಪನ್ನರು, ಸುಂದರರಾಗಿದ್ದಾರೆ, ನಾವು ಕಪ್ಪು ಭೂತಗಳಾಗಿದ್ದೇವೆ ಎಂದು ಕೇವಲ ನೋಡುತ್ತಿದ್ದೆವು. ಆದರೆ ಜ್ಞಾನ ಇರಲಿಲ್ಲ. ಈಗಂತೂ ಲಕ್ಷ್ಮೀನಾರಾಯಣರ ಮಂದಿರದಲ್ಲಿ ಹೋದರೆ ಮೊದಲು ನಾವು ಈ ರೀತಿ ಸರ್ವಗುಣ ಸಂಪನ್ನರಾಗಿದ್ದೆವು, ಈಗ ಪತಿತರು ಕಪ್ಪಾಗಿದ್ದೇವೆಂದು ತಿಳಿದುಕೊಳ್ಳುತ್ತೇವೆ. ನಾವು ವಿಕಾರಿಗಳು, ಪಾಪಿಗಳಾಗಿದ್ದೇವೆಂದು ಅವರ ಮುಂದೆ ಹೋಗಿ ಭಕ್ತರು ಹಾಡುತ್ತಾರೆ. ವಿವಾಹವಾದಾಗ ಮೊದಲು ಲಕ್ಷ್ಮೀನಾರಾಯಣರ ಮಂದಿರಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಇಬ್ಬರು ಮೊದಲು ನಿರ್ವಿಕಾರಿಗಳಾಗಿರುತ್ತಾರೆ, ನಂತರ ವಿಕಾರಿಗಳಾಗುತ್ತಾರೆ. ಆದ್ದರಿಂದ ನಿರ್ವಿಕಾರಿ ದೇವತೆಗಳ ಮುಂದೆ ಹೋಗಿ ತಮ್ಮನ್ನು ತಾವು ವಿಕಾರಿಗಳು, ಪತಿತರು ಎಂದು ಹೇಳಿಕೊಳ್ಳುತ್ತಾರೆ. ವಿವಾಹಕ್ಕೆ ಮೊದಲು ಈ ರೀತಿ ಹೇಳುವುದಿಲ್ಲ.
ವಿಕಾರದಲ್ಲಿ ಹೋಗುವುದರಿಂದ ಮಂದಿರದಲ್ಲಿ ಹೋಗಿ ದೇವತೆಗಳ ಮಹಿಮೆ ಮಾಡುತ್ತಾರೆ. ಇತ್ತೀಚೆಗಂತೂ ಲಕ್ಷ್ಮೀನಾರಾಯಣರ ಮಂದಿರದಲ್ಲಿ, ಶಿವನ ಮಂದಿರದಲ್ಲಿಯೂ ವಿವಾಹ ನಡೆಯುತ್ತಿದೆ. ಪತಿತರಾಗಲು ಕಂಕಣ ಕಟ್ಟಿಕೊಳ್ಳುತ್ತಾರೆ. ಈಗ ನೀವು ಸುಂದರರಾಗಲು ಕಂಕಣ ಕಟ್ಟಿಕೊಳ್ಳುತ್ತೀರಾ ಅಂದರೆ ಪಾವನರಾಗುವ ಪ್ರತಿಜ್ಞೆ ಮಾಡುತ್ತೀರಾ. ಆದ್ದರಿಂದ ಸುಂದರರನ್ನಾಗಿ ಮಾಡುವ ಶಿವ ತಂದೆಯನ್ನು ನೆನಪು ಮಾಡುತ್ತೀರಾ. ಈ ರಥದ ಭ್ರುಕುಟಿಯ ಮಧ್ಯದಲ್ಲಿ ಶಿವ ತಂದೆ ಇದ್ದಾರೆ. ಅವರು ಸದಾ ಸುಂದರರಾಗಿದ್ದಾರೆ ಎಂಬುದು ನಿಮಗೆ ಗೊತ್ತಿದೆ. ಆ ತಂದೆಗೆ ಇದೇ ಆಸೆ ಇದೆ, ಮಕ್ಕಳು ನನ್ನ ಹಾಗೆ ಪಾವನರು ಸುಂದರರಾಗಿರಬೇಕು. ನಾನೊಬ್ಬ ತಂದೆಯನ್ನು ನೆನಪು ಮಾಡಿ ಪವಿತ್ರರಾಗಬೇಕು. ತಂದೆಯನ್ನು ಆತ್ಮವೇ ನೆನಪು ಮಾಡುತ್ತದೆ. ಮಕ್ಕಳು ನೋಡಿ ನೋಡಿ ತಿಳಿದುಕೊಳ್ಳುತ್ತಾರೆ, ನಾವು ಪವಿತ್ರರಾಗಬೇಕು. ನಂತರ ನಾವು ಈ ರೀತಿ ಲಕ್ಷ್ಮೀನಾರಾಯಣರಾಗುತ್ತೇವೆ. ಈ ಗುರಿ ಉದ್ದೇಶವನ್ನು ಮಕ್ಕಳು ಬಹಳ ಎಚ್ಚರಿಕೆಯಿಂದ ನೆನಪಿಟ್ಟುಕೊಳ್ಳಬೇಕು. ತಂದೆಯ ಬಳಿ ಬಂದಿದ್ದೇವೆ, ಇಷ್ಟೇ ಸಾಕು. ಮತ್ತೆ ಅಲ್ಲಿ ಹೋದ ಮೇಲೆ ತಮ್ಮದೇ ಉದ್ಯೋಗ ವ್ಯವಹಾರಗಳಲ್ಲಿ ಪೂರ್ಣವಾಗಿ ತತ್ಪರರಾಗುವುದಲ್ಲ. ಆದ್ದರಿಂದ ಇಲ್ಲಿ ಸನ್ಮುಖದಲ್ಲಿ ಕುಳಿತು ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಭ್ರುಕುಟಿಯ ಮಧ್ಯ ಆತ್ಮ ಇದೆ, ಇದು ಅಕಾಲ ಸಿಂಹಾಸನವಾಗಿದೆ. ಈ ಆತ್ಮ ನನ್ನ ಮಗುವಾಗಿದೆ, ಅದು ಈ ಸಿಂಹಾಸನದ ಮೇಲೆ ಕುಳಿತಿದೆ. ಸ್ವತಃ ಆತ್ಮ ತಮೋ ಪ್ರಧಾನವಾಗಿರುವುದರಿಂದ ಸಿಂಹಾಸನವು ಕೂಡ ತಮೋ ಪ್ರಧಾನವಾಗಿದೆ. ಈ ಎಲ್ಲ ಮಾತುಗಳು ಬಹಳ ಚೆನ್ನಾಗಿ ತಿಳಿದುಕೊಳ್ಳುವ ಮಾತುಗಳಾಗಿವೆ. ಈ ರೀತಿ ಲಕ್ಷ್ಮೀನಾರಾಯಣರಾಗುವುದು ಚಿಕ್ಕಮ್ಮನ ಮನೆಗೆ ಹೋದಷ್ಟು ಸಹಜವಲ್ಲ. ತಾವು ತಿಳಿದುಕೊಳ್ಳುತ್ತೀರಾ, ಇವರಂತೆ ನಾವು ಆಗುತ್ತೇವೆ ಎಂದು. ಆತ್ಮ ಪವಿತ್ರವಾಗುತ್ತಾ ಹೋಗುವುದು. ನಂತರ ದೇವಿ ದೇವತೆಗಳೆಂದು ಕರೆಸಿಕೊಳ್ಳುತ್ತೀರಾ. ನಾವು ಇಂತಹ ಸ್ವರ್ಗಕ್ಕೆ ಮಾಲೀಕರಾಗುತ್ತಿದ್ದೇವೆ. ಆದರೆ ಮಾಯೆ ಎಲ್ಲವನ್ನ ಮರೆಸುತ್ತದೆ. ಇಲ್ಲಿ ಕೇಳಿ ಮತ್ತೆ ಹೊರಗೆ ಹೋದ ನಂತರ ಮರೆತು ಹೋಗುತ್ತಾರೆ. ತಂದೆ ಬಹಳ ಚೆನ್ನಾಗಿ ಪಕ್ಕಾ ಮಾಡಿಸುತ್ತಾರೆ. ತಮ್ಮನ್ನು ತಾವು ನೋಡಿಕೊಳ್ಳಿ, ಈ ದೇವತೆಗಳಲ್ಲಿ ಏನೆಲ್ಲ ಗುಣಗಳಿವೆ ಆ ಎಲ್ಲ ಗುಣಗಳನ್ನು ಶ್ರೀಮತದಂತೆ ನಡೆದು ನಾವು ಧಾರಣೆ ಮಾಡಿಕೊಳ್ಳಬೇಕು. ಚಿತ್ರಗಳು ಸನ್ಮುಖದಲ್ಲಿವೆ. ನಿಮಗೆ ಗೊತ್ತಿದೆ ನಾವು ಈ ರೀತಿ ತಯಾರಾಗಬೇಕು. ತಂದೆಯೇ ತಯಾರು ಮಾಡುತ್ತಾರೆ. ಅನ್ಯ ಯಾವ ಮನುಷ್ಯರಿಂದಲೂ ದೇವತೆಗಳನ್ನಾಗಿ ಮಾಡಲು ಆಗುವುದಿಲ್ಲ. ಒಬ್ಬ ತಂದೆಯೇ ತಯಾರು ಮಾಡುತ್ತಾರೆ. ಅನ್ಯ ಯಾರೂ ಮನುಷ್ಯರ ಕೈಯಲ್ಲಿ ಈ ಶಕ್ತಿ ಇಲ್ಲ.
ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡಿದರು ಎಂಬ ಗಾಯನವೂ ಇದೆ. ನಿಮ್ಮಲ್ಲಿಯೂ ಕೂಡ ನಂಬರ್ ವಾರಾಗಿ ತಿಳಿದುಕೊಂಡಿದ್ದೀರಾ. ಈ ಮಾತುಗಳು ಭಕ್ತರಿಗೆ ಗೊತ್ತಿಲ್ಲ. ಎಲ್ಲಿಯವರೆಗೆ ಭಗವಂತನ ಶ್ರೀಮತವನ್ನು ಪಡೆದುಕೊಳ್ಳುವುದಿಲ್ಲ ಅಲ್ಲಿಯವರೆಗೆ ಏನೂ ಸಹ ಅರ್ಥವಾಗುವುದಿಲ್ಲ. ತಾವು ಮಕ್ಕಳು ಈಗ ಶ್ರೀಮತವನ್ನೇ ತೆಗೆದುಕೊಳ್ಳುತ್ತಿದ್ದೀರಾ. ಇದನ್ನು ಬಹಳ ಚೆನ್ನಾಗಿ ಬುದ್ಧಿಯಲ್ಲಿ ಇಟ್ಟುಕೊಳ್ಳಬೇಕು. ನಾವು ಶಿವತಂದೆಯ ಮತದಂತೆ ಅವರನ್ನು ನೆನಪು ಮಾಡುತ್ತಾ ಮಾಡುತ್ತಾ ಈ ರೀತಿಯಾಗುತ್ತಿದ್ದೇವೆ. ನೆನಪಿನಿಂದಲೇ ಪಾಪಗಳು ಭಸ್ಮವಾಗುತ್ತವೆ, ಮತ್ಯಾವುದೇ ಉಪಾಯ ಇಲ್ಲ. ಲಕ್ಷ್ಮೀನಾರಾಯಣ ಅಂತೂ ಸುಂದರರಾಗಿದ್ದರು ಅಲ್ವಾ? ಮಂದಿರಗಳಲ್ಲಿ ಅವರನ್ನ ಕಪ್ಪಾಗಿ ತೋರಿಸಿದ್ದಾರೆ. ರಘುನಾಥ ಮಂದಿರದಲ್ಲಿ ರಾಮನನ್ನ ಕಪ್ಪಾಗಿ ಯಾಕೆ ಮಾಡಿದ್ದಾರೆ ಯಾರಿಗೂ ಗೊತ್ತಿಲ್ಲ. ಎಷ್ಟು ಚಿಕ್ಕ ಮಾತು. ರಾಮ ಅಂತೂ ತ್ರೇತಾದಲ್ಲಿ ಬರುವವರಾಗಿದ್ದಾರೆ. ಸತ್ಯಯುಗದಿಂದ ತ್ರೇತಾಯುಗಕ್ಕೆ ಸ್ವಲ್ಪ ಅಂತರವಾಗುವುದು, ಎರಡು ಕಲೆಗಳು ಕಡಿಮೆ ಆಗತ್ತೆ. ತಂದೆ ತಿಳಿಸುತ್ತಾರೆ, ಪ್ರಾರಂಭದಲ್ಲಿ ಇವರೇ ಅಷ್ಟು ಸತೋಪ್ರಧಾನ ಸುಂದರವಾಗಿದ್ದರು, ಪ್ರಜೆಗಳು ಸತೋಪ್ರಧಾನರಾಗಿದ್ದರು. ಆದರೆ ಶಿಕ್ಷೆಗಳನ್ನು ಅನುಭವಿಸಿ ಆ ರೀತಿ ಆಗುತ್ತಾರೆ. ಎಷ್ಟು ಹೆಚ್ಚಿನ ಶಿಕ್ಷೆ ಅಷ್ಟು ಕಡಿಮೆ ಪದವಿ. ಪರಿಶ್ರಮ ಪಡದಿದ್ದರೆ ಪಾಪಗಳು ಪರಿಹಾರ ಆಗುವುದಿಲ್ಲ, ಪದವಿಯೂ ಕೂಡ ಕಡಿಮೆ ಆಗುವುದು. ತಂದೆ ಸ್ಪಷ್ಟವಾಗಿ ತಿಳಿಸುತ್ತಾರೆ, ಮಕ್ಕಳೇ, ತಾವಿಲ್ಲೇ ಪಾವನರಾಗಲು ಕುಳಿತಿದ್ದೀರಾ, ಆದರೆ ಮಾಯೆ ಬಹಳ ದೊಡ್ಡ ಶತ್ರುವಾಗಿದೆ. ಇದು ಕಪ್ಪಾಗಿ ಮಾಡಿದೆ. ಈಗ ಸುಂದರರನ್ನಾಗಿ ಮಾಡಲು ತಂದೆ ಬಂದಿದ್ದಾರೆ. ಇದನ್ನು ಮಾಯೆಯೂ ಕೂಡ ನೋಡುತ್ತೆ, ಎದುರಿಸುತ್ತೆ. ತಂದೆ ಹೇಳುತ್ತಾರೆ, ಇದಂತೂ ಡ್ರಾಮಾನುಸಾರವಾಗಿ ಅರ್ಧ ಕಲ್ಪದ ಪಾತ್ರ ಮಾಯೆ ಅಭಿನಯಿಸಬೇಕಾಗುವುದು. ಮಾಯೆ ಪದೇ ಪದೇ ಮುಖವನ್ನು ತಿರುಗಿಸಿ ಮತ್ತೊಂದು ಕಡೆ ತೆಗೆದುಕೊಂಡು ಹೋಗುತ್ತದೆ. ಹೇಳ್ತಾರೆ, ಬಾಬಾ ನಮಗೆ ಮಾಯೆ ಬಹಳ ತೊಂದರೆ ಕೊಡುತ್ತೆ ಅಂತ ಬರೀತಾರೆ. ಅದಕ್ಕೆ ತಂದೆ ಹೇಳುತ್ತಾರೆ, ಮಕ್ಕಳೇ, ಇದೇನೇ ಯುದ್ಧವಾಗಿದೆ. ನೀವು ಸುಂದರರಿಂದ ಕಪ್ಪು, ಕಪ್ಪಾಗಿದ್ದವರು ಮತ್ತೆ ಸುಂದರರಾಗ್ತೀರಾ. ಇದೊಂದು ಆಟವಾಗಿದೆ, ಇದೇ ಯುದ್ಧವಾಗಿದೆ. ಯಾರು ಪೂರ್ಣವಾಗಿ ಎಂಬತ್ನಾಲ್ಕು ಜನ್ಮಗಳನ್ನು ಪಡೆದುಕೊಳ್ಳುತ್ತಾರೆ ಅವರಿಗೆ ತಿಳಿಸಲಾಗುವುದು. ಅವರ ಜನ್ಮ ಭಾರತದಲ್ಲಿಯೇ ಆಗುವುದು. ಅಂದರೆ ಭಾರತದಲ್ಲಿ ಎಲ್ಲರೂ ಎಂಬತ್ನಾಲ್ಕು ಜನ್ಮಗಳನ್ನೇ ಪಡೆದುಕೊಳ್ಳುತ್ತಾರೆ ಎಂದಲ್ಲ. ಈಗ ತಾವು ಮಕ್ಕಳ ಈ ಸಮಯ ಬಹಳ ಅಮೂಲ್ಯವಾಗಿದೆ. ನಾವು ಈ ರೀತಿ ಆಗಬೇಕೆಂದು ಪೂರ್ಣ ಪುರುಷಾರ್ಥ ಮಾಡಬೇಕು. ತಂದೆಯೂ ಸಹ ತಿಳಿಸುತ್ತಾರೆ, ಮಕ್ಕಳೇ, ಕೇವಲ ನನ್ನನ್ನು ನೆನಪು ಮಾಡಿರಿ ಮತ್ತು ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಿರಿ. ಯಾರಿಗೂ ದುಃಖ ಕೊಡಬೇಡಿ.
ಮಕ್ಕಳೇ, ಈಗ ಇಂತಹ ತಪ್ಪುಗಳನ್ನು ಮಾಡಬೇಡಿ. ಬುದ್ಧಿಯೋಗವನ್ನು ಒಬ್ಬ ತಂದೆಯ ಜೊತೆ ಜೋಡಿಸಿರಿ. ಜನ್ಮ ಜನ್ಮಾಂತರದಿಂದ ತಾವು ಪ್ರತಿಜ್ಞೆ ಮಾಡುತ್ತಾ ಬಂದಿದ್ದೀರಾ. ಬಾಬಾ, ತಾವು ಬಂದರೆ ನಾವು ಪೂರ್ಣವಾಗಿ ಬಲಿಹಾರಿ ಆಗುತ್ತೇವೆ, ತಮ್ಮ ಮತದಂತೆಯೇ ನಡೆಯುತ್ತೇವೆ ಎಂದು ಹೇಳುತ್ತಾ ಬಂದಿದ್ದೀರಾ. ಒಂದು ವೇಳೆ ನಿಮ್ಮ ಸಂಗಾತಿ ನಿಮಗೆ ಸಹಯೋಗ ಕೊಡಲಿಲ್ಲವೆಂದರೆ ನೀವು ನಿಮ್ಮ ಪುರುಷಾರ್ಥ ಮಾಡಿ. ಅಂದರೆ ನಿಮ್ಮ ಜೊತೆಯಲ್ಲಿರುವಂತಹವರು ನಿಮಗೆ ಪುರುಷಾರ್ಥ ಮಾಡಲಿಕ್ಕೆ ಹೆಲ್ಪ್ ಮಾಡಲಿಲ್ಲ ಅಂದರೆ ನೀವು ನಿಮ್ಮ ಪುರುಷಾರ್ಥ ಮಾಡಿ. ಅವರು ಸಹಯೋಗ ಕೊಡಲಿಲ್ಲ ಅಂದರೆ ಜೋಡಿ ಆಗಿರುವುದಿಲ್ಲ. ಯಾರೆಷ್ಟು ನೆನಪು ಮಾಡ್ತಾರೆ, ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ತಾರೆ, ಅವರದು ಜೋಡಿ ಆಗತ್ತೆ. ಅಂದರೆ ಲಕ್ಷ್ಮೀನಾರಾಯಣ ಆಗ್ತಾರೆ. ಸಮಾನ ಪುರುಷಾರ್ಥ ಮಾಡಿದಾಗ ಮಾತ್ರ ಜೋಡಿ ಆಗಲಿಕ್ಕೆ ಸಾಧ್ಯ. ಹೇಗೆ ನೋಡಿ, ಬ್ರಹ್ಮ ಬಾಬಾ ಸರಸ್ವತಿ ಒಳ್ಳೆ ಪುರುಷಾರ್ಥ ಮಾಡಿದ್ರು, ಇವರು ಬಹಳ ಒಳ್ಳೆಯ ಸೇವೆ ಮಾಡಿದ್ದಾರೆ, ನೆನಪಿನಲ್ಲೇ ಇರ್ತಾ ಇದ್ರು. ಇವೆಲ್ಲ ಎಷ್ಟು ಒಳ್ಳೆ ಗುಣಗಳು ಅಲ್ವಾ? ಪಾಂಡವರಲ್ಲಿಯೂ ಒಳ್ಳೊಳ್ಳೆಯ ಮಕ್ಕಳಿದ್ದಾರೆ. ಹೇಳ್ತಾರೆ, ಬಾಬಾ ನಮಗೆ ಮಾಯೆಯ ಆಕರ್ಷಣೆ ಆಗತ್ತೆ, ಈ ಬಂಧನ ಮುರಿಯೋದೇ ಇಲ್ಲ, ಪದೇ ಪದೇ ನಾಮರೂಪದಲ್ಲಿ ಸಿಕ್ಕಾಕೊಳ್ತಾ ಇರ್ತೀವಿ ಅಂತ ಹೇಳ್ತಾರೆ, ತಿಳ್ಕೊಂಡಿದ್ದಾರೆ. ಅದಕ್ಕೆ ತಂದೆ ಹೇಳ್ತಾರೆ, ಮಕ್ಕಳೇ ನಾಮರೂಪದಲ್ಲಿ ಸಿಕ್ಕಾಕೊಳ್ಬೇಡಿ, ಅಂದರೆ ಅರ್ಥ ಮೋಹಿತರಾಗಬೇಡಿ, ನನ್ನ ಜೊತೆಗೆ ನಿಮ್ಮ ಮೋಹವನ್ನು ಇಟ್ಟುಕೊಳ್ಳಿ. ಹೇಗೆ ತಾವು ನಿರಾಕಾರಿಯಾಗಿದ್ದೀರಾ, ನಾನು ಸಹ ನಿರಾಕಾರಿಯಾಗಿದ್ದೇನೆ, ನಿಮ್ಮನ್ನು ನಾನು ಸಮಾನರನ್ನಾಗಿ ಮಾಡಿಕೊಳ್ಳುತ್ತೇನೆ. ಶಿಕ್ಷಕರು ತಮ್ಮ ಸಮಾನ ಮಾಡಿಕೊಳ್ತಾರೆ ಅಲ್ವಾ? ವೈದ್ಯರು ವೈದ್ಯರನ್ನಾಗಿ ಮಾಡ್ತಾರೆ. ಹಾಗೆಯೇ ತಂದೆ ಬೇಹದ್ದಿನ ತಂದೆ ಇವರು, ಹೆಸರು ಪ್ರಸಿದ್ಧವಾಗಿದೆ. ಹೇಗೆ ಪತಿತ ಪಾವನ ಬನ್ನಿ ಎಂದು ಕರೆಯುತ್ತಾರೆ. ಆತ್ಮವೇ ಕರೆಯುತ್ತೆ ಶರೀರದ ಮೂಲಕ, ಬಾಬಾ ಬಂದು ನಮ್ಮನ್ನು ಪಾವನರನ್ನಾಗಿ ಮಾಡಿ. ನಾವು ಹೇಗೆ ಪಾವನರಾಗಿದ್ದೇವೆಂದು ನಿಮಗೂ ಸಹ ಗೊತ್ತಿದೆ. ಹೇಗೆ ವಜ್ರದಲ್ಲಿ ಕಪ್ಪು ಕಲೆ ಇರುತ್ತೆ, ಹಾಗೆಯೇ ಆತ್ಮನಲ್ಲಿಯೂ ಕೂಡ ವಿಕಾರಗಳು ವಿಕರ್ಮಗಳ ಲೋಹ ತುಂಬಿಕೊಂಡ್ಬಿಟ್ಟಿದೆ, ಕಲಬೆರಕೆಯಾಗಿದೆ. ಅದನ್ನು ತೆಗೆದು ಮತ್ತೆ ಸತ್ಯ ಚಿನ್ನ ಆಗಬೇಕು. ಆತ್ಮ ಬಹಳ ಪವಿತ್ರವಾಗಬೇಕು. ನಿಮ್ಮ ಗುರಿ ಉದ್ದೇಶ ಬಹಳ ಸ್ಪಷ್ಟವಾಗಿದೆ. ಅನ್ಯ ಸತ್ಸಂಗಗಳಲ್ಲಿ ಈ ರೀತಿ ಹೇಳಲು ಸಾಧ್ಯವಿಲ್ಲ. ತಂದೆ ಹೇಳುತ್ತಾರೆ, ಈ ರೀತಿ ಶ್ರೇಷ್ಠರಾಗುವುದೇ ನಿಮ್ಮ ಉದ್ದೇಶವಾಗಿದೆ. ಇದು ನಿಮಗೂ ಗೊತ್ತಿದೆ. ಡ್ರಾಮಾನುಸಾರವಾಗಿ ನಾವು ಅರ್ಧ ಕಲ್ಪ ರಾವಣನ ಸಂಘದಲ್ಲಿ ವಿಕಾರಿಗಳಾಗಿದ್ದೆವು. ಈಗ ದೇವಿ ದೇವತೆಗಳಾಗಬೇಕಾಗಿದೆ. ತಮ್ಮ ಬಳಿ ಬ್ಯಾಡ್ಜ್ ಇದೆ, ಇದರ ಬಗ್ಗೆ ತಿಳಿಸುವುದು ಬಹಳ ಸಹಜ. ಇವರು ತ್ರಿಮೂರ್ತಿಗಳಾಗಿದ್ದಾರೆ, ಬ್ರಹ್ಮರವರ ಮೂಲಕ ಸ್ಥಾಪನೆ. ಆದರೆ ಬ್ರಹ್ಮ ಅಂತೂ ಮಾಡುವುದಿಲ್ಲ.
ಅವರು ಪತಿತರಿಂದ ಪಾವನರಾಗುತ್ತಾರೆ. ಈ ಪತಿತರೇ ಮತ್ತೆ ಪಾವನರಾಗುತ್ತಾರೆಂಬುದು ಮನುಷ್ಯರಿಗೆ ಗೊತ್ತಿಲ್ಲ. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ವಿದ್ಯಾಭ್ಯಾಸದ ಗುರಿ ಬಹಳ ಉನ್ನತವಾಗಿದೆ. ತಂದೆ ಓದಿಸುವುದಕ್ಕೆ ಬರುತ್ತಾರೆ. ಜ್ಞಾನವಂತೂ ತಂದೆಯಲ್ಲಿಯೇ ಇದೆ, ಆದರೆ ಅವರು ಯಾರಿಂದ ಓದಿಲ್ಲ. ನಾಟಕದ ಅನುಸಾರವಾಗಿ, ಡ್ರಾಮಾನುಸಾರವಾಗಿ ಅವರಲ್ಲಿಯೇ ಎಲ್ಲ ಜ್ಞಾನ ಸಮಾವೇಶವಾಗಿದೆ. ಇವರಲ್ಲಿ ಜ್ಞಾನ ಎಲ್ಲಿಂದ ಬಂದಿತು ಎಂದು ಹೇಳುವಂತಿಲ್ಲ. ಅವರೇ ಜ್ಞಾನ ಸಾಗರ, ಜ್ಞಾನ ಪೂರ್ಣ ಆಗಿದ್ದಾರೆ. ನಿಮ್ಮನ್ನು ಪತಿತರಿಂದ ಪಾವನರನ್ನಾಗಿ ಮಾಡುತ್ತಾರೆ. ಮನುಷ್ಯರು ಪಾವನರಾಗಲು ಗಂಗಾ ಸ್ನಾನ ಮಾಡುತ್ತಲೇ ಇರುತ್ತಾರೆ. ಸಮುದ್ರದಲ್ಲಿಯೂ ಸ್ನಾನ ಮಾಡುತ್ತಾರೆ, ಮತ್ತೆ ಪೂಜೆಯನ್ನು ಮಾಡುತ್ತಾರೆ. ಸಾಗರ ದೇವತೆ ಎಂದು ತಿಳಿಯುತ್ತಾರೆ. ವಾಸ್ತವದಲ್ಲಿ ಈ ಹರಿಯುವ ನದಿಗಳು ಇದ್ದೇ ಇರುತ್ತವೆ, ಎಂದಿಗೂ ವಿನಾಶವಾಗುವುದಿಲ್ಲ. ಬಾಕಿ ಮೊದಲು ಇವು ಆಜ್ಞೆಯಂತೆ ನಡೆಯುತ್ತಿದ್ದವು, ಪ್ರವಾಹ ಆಗುವ ಮಾತಿರಲಿಲ್ಲ. ಮನುಷ್ಯರು ಎಂದಿಗೂ ನೀರಿನಲ್ಲಿ ಮುಳುಗಿ ಹೋಗುತ್ತಿರಲಿಲ್ಲ. ಸತ್ಯಯುಗದಲ್ಲಂತೂ ಕೆಲವರಷ್ಟೇ ಮನುಷ್ಯರಿದ್ದರು. ನಂತರ ವೃದ್ಧಿ ಆಗುತ್ತಾ ಹೋಯಿತು. ಕಲಿಯುಗದ ಅಂತ್ಯದವರೆಗೆ ನೋಡಿ ಎಷ್ಟು ಜನಸಂಖ್ಯೆ ಇದೆ. ಅಲ್ಲಂತೂ ಬಹಳ ದೀರ್ಘ ಆಯುಷ್ಯಿರತ್ತೆ, ಕಡಿಮೆ ಮನುಷ್ಯರಿರುತ್ತಾರೆ. ನಂತರ ಎರಡು ಸಾವಿರದ ಐದು ನೂರು ವರ್ಷಗಳಲ್ಲಿ ಎಷ್ಟು ವೃದ್ಧಿಯಾಗತ್ತೆ. ವೃಕ್ಷದ ಎಷ್ಟೊಂದು ವಿಸ್ತಾರವಾಗಿದೆ. ಮೊಟ್ಟ ಮೊದಲು ಭಾರತದಲ್ಲಿ ಕೇವಲ ನಮ್ಮದೇ ರಾಜ್ಯವಿತ್ತು. ತಾವು ಈ ರೀತಿ ಹೇಳುತ್ತೀರಾ, ನಿಮ್ಮಲ್ಲಿಯೂ ಕೂಡ ಕೆಲವರಿಗೆ ನಾವು ರಾಜ್ಯ ಸ್ಥಾಪನೆ ಮಾಡುತ್ತಿದ್ದೇವೆ ಎಂದು ನೆನಪಿರುವುದಿಲ್ಲ, ಕೆಲವರಿಗಷ್ಟೇ ನೆನಪಿರುತ್ತೆ. ನಾವು ಆತ್ಮಿಕ ಯೋಧರು, ಯೋಗ ಬಲ ಇರುವವರು ಎಂಬುದನ್ನು ಕೆಲವರು ಮರೆತೇ ಹೋಗುತ್ತಾರೆ. ನಾವು ಮಾಯೆಯ ಜೊತೆ ಯುದ್ಧ ಮಾಡುತ್ತಿದ್ದೇವೆ, ಈಗ ರಾಜಧಾನಿ ಸ್ಥಾಪನೆಯಾಗುತ್ತಿದೆ, ಇದನ್ನು ತಂದೆ ನೆನಪು ಮಾಡಿಸುತ್ತಾರೆ. ಎಷ್ಟೆಷ್ಟು ತಂದೆಯನ್ನ ನೆನಪು ಮಾಡುತ್ತೇವೆ ಅಷ್ಟು ವಿಜಯಿಗಳಾಗುತ್ತೇವೆ. ಈ ರೀತಿ ಆಗುವುದೇ ನಮ್ಮ ಗುರಿ ಮತ್ತು ಉದ್ದೇಶವಾಗಿದೆ. ಇವರ ಮೂಲಕ ತಂದೆ ನಮ್ಮನ್ನು ಇಂತಹ ದೇವಿ ದೇವತೆಗಳನ್ನಾಗಿ ಮಾಡುತ್ತಿದ್ದಾರೆ ಅಂದಾಗ ಮತ್ತಿನ್ನೇನು ಮಾಡಬೇಕು? ತಂದೆಯನ್ನು ನೆನಪು ಮಾಡಬೇಕು. ಈ ಬ್ರಹ್ಮ ಬಾಬಾರವರು ದಳ್ಳಾಳಿಯಾಗಿದ್ದಾರೆ. ಯಾವಾಗ ಸದ್ಗುರು ಸಿಕ್ಕಿದರೂ ದಳ್ಳಾಳಿಯ ರೂಪದಲ್ಲಿ, ಆಗ ಮಂಗಳ ಮಿಲನವಾಯಿತು ಎಂಬ ಗಾಯನವೂ ಇದೆ. ತಂದೆ ಇವರ ಶರೀರವನ್ನ ತೆಗೆದುಕೊಳ್ಳುತ್ತಾರೆ ಅಂದಾಗ ಇವರು ಮಧ್ಯದಲ್ಲಿ ದಲ್ಲಾಳಿ ಆದರು ಅಲ್ವಾ? ಇವರು ಮತ್ತೆ ತಮ್ಮ ಯೋಗವನ್ನ ಶಿವನ ಜೊತೆ ಜೋಡಿಸಿ ಮಾಡಿಸುತ್ತಾರೆ. ಬಾಕಿ ಇಲ್ಲಿ ವಿವಾಹದ ಹೆಸರನ್ನ ತೆಗೆದುಕೊಳ್ಳಬಾರದು. ಶಿವತಂದೆಯೇ ಇವರ ಮೂಲಕ ನಾವು ಆತ್ಮನನ್ನು ಪವಿತ್ರ ಮಾಡುತ್ತಾರೆ. ತಂದೆ ತಿಳಿಸುತ್ತಾರೆ, ಏ ಮಕ್ಕಳೇ, ತಂದೆಯಾದ ನನ್ನನ್ನು ನೆನಪು ಮಾಡಿರಿ ಎಂದು ಈ ಬ್ರಹ್ಮ ಬಾಬಾ ಹೇಳುವುದಿಲ್ಲ.
ಶಿವ ತಂದೆ ಹೇಳುತ್ತಾರೆ, ತಂದೆ ಈ ರೀತಿ ಹೇಳ್ತಾರೆಂದು ತಂದೆಯ ಜ್ಞಾನವನ್ನ ತಾವು ಅನ್ಯರಿಗೆ ಹೇಳುತ್ತೀರಾ. ಇದನ್ನು ಸಹ ತಂದೆ ಬಹಳ ಚೆನ್ನಾಗಿ ತಿಳಿಸುತ್ತಾರೆ. ಮುಂದೆ ಹೋದಂತೆ ಅನೇಕರಿಗೆ ಸಾಕ್ಷಾತ್ಕಾರವಾಗುವುದು. ಆಗ ಒಳಗೆ ಮನಸ್ಸು ತಿನ್ನುತ್ತಿರುತ್ತದೆ. ಆದ್ದರಿಂದ ತಂದೆ ಹೇಳುತ್ತಾರೆ, ಇನ್ನು ಸ್ವಲ್ಪ ಸಮಯ ಮಾತ್ರ ಉಳಿದಿದೆ. ಈ ಕಣ್ಣುಗಳಿಂದ ತಾವು ವಿನಾಶವನ್ನು ನೋಡುತ್ತೀರಾ. ಯಾವಾಗ ವಿನಾಶದ ರಿಹರ್ಸಲ್ ಆಗತ್ತೆ, ಆಗ ಈ ರೀತಿ ವಿನಾಶವಾಗುವುದೆಂದು ತಾವು ನೋಡುತ್ತೀರಾ. ಈ ಕಣ್ಣುಗಳಿಂದಲೂ ಸಹ ಬಹಳಷ್ಟು ನೋಡುತ್ತೀರಾ. ಅನೇಕರಿಗೆ ವೈಕುಂಠದ ಸಾಕ್ಷಾತ್ಕಾರವಾಗುವುದು. ಇದೆಲ್ಲವೂ ಬೇಗ ಬೇಗ ನಡೆಯುತ್ತೆ. ಜ್ಞಾನ ಮಾರ್ಗದಲ್ಲಿ ಏನೂ ನಡೆಯುತ್ತೆ, ಇದೆಲ್ಲವೂ ಸತ್ಯವಾಗಿದೆ. ಭಕ್ತಿಯಲ್ಲಿ ಅನುಕರಣೆ ಮಾಡಿದ್ದಾರೆ, ಕೇವಲ ಸಾಕ್ಷಾತ್ಕಾರ ಮಾಡಿಕೊಳ್ಳುತ್ತಾರೆ. ಆದರೆ ಆ ರೀತಿ ಏನೂ ಆಗುವುದಿಲ್ಲ. ತಾವಂತೂ ಆ ರೀತಿ ಆಗುತ್ತೀರಾ, ಸಾಕ್ಷಾತ್ಕಾರದಲ್ಲಿ ನೋಡುತ್ತೀರಾ, ಅದನ್ನು ಈ ಸ್ಥೂಲ ನೇತ್ರಗಳಿಂದಲೂ ನೋಡುತ್ತೀರಾ. ವಿನಾಶವನ್ನ ನೋಡುವುದು ಚಿಕ್ಕಮ್ಮನ ಮನೆಯಂತಲ್ಲ. ಅದರ ಮಾತೇ ಕೇಳಬೇಡಿ ಅಂದರೆ ಬಹಳ ಭಯಾನಕವಾಗಿರುತ್ತೆ, ಬಹಳ ದುಃಖ ಇರುತ್ತೆ. ನಮ್ಮ ಮುಂದೆಯೇ ಕೊಲೆ ಮಾಡ್ತಿರ್ತಾರೆ. ಎರಡು ಕೈಗಳು ಸೇರಿದಾಗಲೇ ಚಪ್ಪಾಳೆ ಆಗತ್ತೆ ಅಲ್ವಾ? ಇಬ್ಬರು ಸಹೋದರರನ್ನ ಪರಸ್ಪರದಲ್ಲಿ ಬೇರೆ ಮಾಡ್ತಾರೆ, ಒಡೆದಾಡಿ ಅಂತ ಹೇಳಿ. ಇದು ಸಹ ಡ್ರಾಮಾ ಮಾಡಿ ಮಾಡಲ್ಪಟ್ಟಿದೆ. ಈ ರಹಸ್ಯವನ್ನ ಅವರು ತಿಳಿದುಕೊಂಡಿಲ್ಲ. ಇಬ್ಬರನ್ನ ಬೇರ್ಪಡಿಸುವುದರಿಂದ ಒಡೆದಾಡ್ತಾ ಇರ್ತಾರೆ, ಕಲಹ ಜಗಳ ಮಾಡ್ಕೊಳ್ತಾರೆ. ಅಂದಾಗ ಅವರು ತಯಾರು ಮಾಡಿರುವಂತಹ ಬಾಂಬ್ಸ್ ಅದೆಲ್ಲ ಅವರಿಗೆ ಸೇಲ್ ಆಗುತ್ತೆ ಅಲ್ವಾ, ವ್ಯಾಪಾರ ಆಗತ್ತೆ. ಅದರಿಂದಲೂ ಕೂಡ ಸಂಪಾದನೆ ಮಾಡಿಕೊಳ್ತಾರೆ. ಆದರೆ ಅಂತಿಮದಲ್ಲಿ ಇವುಗಳಿಂದ ಕೆಲಸ ಆಗುವುದಿಲ್ಲ. ಮನೆಯಲ್ಲಿ ಕುಳಿತಿದ್ದಂತೆಯೇ ಬಾಂಬ್ಸನ್ನು ಹಾಕ್ತಾರೆ, ಮತ್ತೆ ಸಮಾಪ್ತಿ ಆಗತ್ತೆ. ಅದರಲ್ಲಿ ಮನುಷ್ಯರ ಅವಶ್ಯಕತೆಯಾಗಲಿ ಆಯುಧಗಳ ಅವಶ್ಯಕತೆಯಾಗಲಿ ಇರುವುದಿಲ್ಲ. ಆದ್ದರಿಂದ ತಂದೆ ಹೇಳುತ್ತಾರೆ, ಮಕ್ಕಳೇ, ಸ್ಥಾಪನೆಯಂತೂ ಅವಶ್ಯವಾಗಿ ಆಗಬೇಕು. ಯಾರೆಷ್ಟು ಪುರುಷಾರ್ಥ ಮಾಡುತ್ತಾರೆ ಅಷ್ಟು ಶ್ರೇಷ್ಠ ಪದವಿಯನ್ನ ಪಡೆಯುತ್ತಾರೆ. ತಿಳಿಸುವುದಂತೂ ಬಹಳ ಇದೆ. ಭಗವಂತ ಹೇಳ್ತಾರೆ, ಈ ಕಾಮ ಕಟಾರಿಯನ್ನ ನಡೆಸಬೇಡಿ. ಕಾಮ ವಿಕಾರವನ್ನ ಗೆಲ್ಲುವುದರಿಂದ ಜಗಜ್ಜೀತರಾಗುತ್ತೀರಾ. ಕೊನೆಯಲ್ಲಿ ಯಾರಿಗಾದ್ರೂ ಈ ಜ್ಞಾನದ ಬಾಟ್ನ ನಾಟತ್ತೆ ಅವಶ್ಯವಾಗಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಈ ಸಮಯ ಅತಿ ಮೌಲ್ಯವಂತದ್ದಾಗಿದೆ. ಇದರಲ್ಲಿಯೇ ಪುರುಷಾರ್ಥ ಮಾಡಿ ತಂದೆಗೆ ಪೂರ್ತಿ ಬಲಿಹಾರಿ ಆಗಬೇಕು.
ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ಯಾವುದೇ ಪ್ರಕಾರದ ತಪ್ಪುಗಳನ್ನು ಮಾಡಬಾರದು. ಒಬ್ಬ ತಂದೆಯ ಮತದಂತೆ ನಡೆಯಬೇಕು. ಎರಡನೇ ಪಾಯಿಂಟು, ಮುಖ್ಯ ಗುರಿ ಉದ್ದೇಶವನ್ನು ಸನ್ಮುಖದಲ್ಲಿಟ್ಟುಕೊಂಡು ಬಹಳ ಎಚ್ಚರಿಕೆಯಿಂದ ನಡೆಯಬೇಕು. ಆತ್ಮನನ್ನು ಸತೋಪ್ರಧಾನ ಪವಿತ್ರ ಮಾಡಿಕೊಳ್ಳುವ ಪರಿಶ್ರಮ ಪಡಬೇಕು. ಆಂತರಿಕದಲ್ಲಿ ಏನೆಲ್ಲ ಕಲೆಗಳಿವೆ ಅವನ್ನು ಪರೀಕ್ಷಿಸಿ ತೆಗೆದುಹಾಕಬೇಕು. ವರದಾನ, ಬ್ರಾಹ್ಮಣ ಜೀವನದಲ್ಲಿ ಪ್ರತಿ ಗಳಿಗೆ ಸುಖಮಯ ಸ್ಥಿತಿಯ ಅನುಭವ ಮಾಡುವಂತಹ ಸಂಪೂರ್ಣ ಪವಿತ್ರ ಆತ್ಮರಾಗಿರಿ. ವರದಾನದ ವಿಶ್ಲೇಷಣೆ, ಪವಿತ್ರತೆಗೆ ಸುಖ ಶಾಂತಿಯ ಜನನಿ ಎಂದು ಹೇಳಲಾಗುವುದು. ಯಾವುದೇ ಪ್ರಕಾರದ ಅಪವಿತ್ರತೆ ದುಃಖ ಅಶಾಂತಿಯ ಅನುಭವ ಮಾಡಿಸುತ್ತದೆ. ಬ್ರಾಹ್ಮಣ ಜೀವನ ಎಂದರೆ ಅರ್ಥ ಪ್ರತಿ ಸೆಕೆಂಡು ಸುಖಮಯ ಸ್ಥಿತಿಯಲ್ಲಿ ಇರುವಂತಹವರು. ಬಲೆ ದುಃಖದ ದೃಶ್ಯಗಳೆಷ್ಟೇ ಇರಬಹುದು, ಆದರೆ ಎಲ್ಲಿ ಪವಿತ್ರತೆಯ ಶಕ್ತಿ ಇರುವುದು ಅಲ್ಲಿ ದುಃಖದ ಅನುಭವ ಆಗುವುದಿಲ್ಲ. ಪವಿತ್ರ ಆತ್ಮರು ಮಾಸ್ಟರ್ ಸುಖಕರ್ತರಾಗಿ ದುಃಖವನ್ನು ಆತ್ಮಿಕ ಸುಖದ ವಾಯುಮಂಡಲದಲ್ಲಿ ಪರಿವರ್ತನೆ ಮಾಡುತ್ತಾರೆ. ಸ್ಲೋಗನ್, ಸಾಧನಗಳ ಪ್ರಯೋಗ ಮಾಡುತ್ತಾ ಸಾಧನೆಯನ್ನು ಹೆಚ್ಚಿಸಿಕೊಳ್ಳುವುದೇ ಬೇಹದ್ದಿನ ವೈರಾಗ್ಯ ವೃತ್ತಿಯಾಗಿದೆ. ಓಂ ಶಾಂತಿ.